Kambala ಮನಿ ಬೆಟ್ಟಿಗೆ ಆರ್ನ ಇಲ್ಲಡ್ ಜಾತ್ರೆನಿ.
ಪಯ್ಯೋಟುಡು.
ಪಯ್ಯೋಟು.
ಮುಲ್ಕಿಡ್.
ದುಮ್ಮಿಡು ಪೂರ ಮೂವತ್ತೆರ್ಲ ಬತ್ತದ ಅವಲೆ ಅಕಲ್ ನೋಟು ಆರ್ಲ ಒಂಜಿ ತೂತಿನ ಪ್ರಕಾರ ಆರ್ಲ ಅಂಕಲ್ ನೊಟ್ಟಿಗೆ ಪೂರ ಅಕಲ್ ನೋಟಿಗೆ ಅಕಲು ಎಂಕಲ್ ಬೇಲೆದಕುಲು ಬತ್ತದ ಅಲ್ಲ ಎಂಕಲ್ ನೊಟ್ಟಿಗೆ ಜಪ್ಪುನು ಲಕ್ಕುನು ಒಂಜಿ ದನಿಂದ ಬೊಕ್ಕ ಆರ್ನ ಒಂಜಿ ವ್ಯಕ್ತಿತ್ವನ ಅವು ಎಂಕ್ಲೆ ಪನರ್ಲ ಸಾಧ್ಯ ಸಾಧ್ಯನೇ ಇಜ್ಜೆವು.
ವರ್ಣಿಸಲ ಸಾಧ್ಯ. ಹ್ಮ್ ಹ್ಮ್
ಬೊಕ್ಕ ನಮ್ಮ ಅಂಚಿನ ಕೂಟೋಡು Kambala ಕೂಟೋಡು ಅಂಚಿನ ವ್ಯಕ್ತಿನ ಮಲ್ಪೆರೆ ಸಾಧ್ಯನೇ ಇಜ್ಜಿ. ಪನ್ಪಿನ ಪಂಡ ಆರ್ ಆರ್ನ ವಿಷಯ ಎಂಕ್ಲೆಗ್.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಮ್ಮನಿ ಹೊಕ್ಕಡಿಗೊಳಿ ಕೊಡಂಗದ ವೀರವಿಕ್ರಮ ಜೋಡ್ಕರೆ Kambala ಕೊಟ್ಟಾಡುಲ್ಲ. ನಮ್ಮೊಟ್ಟಿಗೆ ತೆಳ್ಳೇರು ಎರುತ ಯಜಮಾನ್ರು ಸುರತ್ಕಲ್ ಖಂಡಿಗೆ ಕುಸುಮಾಕರ ಪೂಜಾರ್ರು. ಇನ್ನೊಂದು ಸ್ಪೆಷಲ್ ಎಪಿಸೋಡ್ ವೈಕ್ ಬಂಡ Kambala ಕೂಟದ ಲೆಜೆಂಡ್, ಒಂಜಿ ಕಾಲಡ್ ಬಾರಿ ತೇರು ಕಟ್ಟದು Kambala ಕೂಟಗ್ ಬಾರಿ ಪುದರ್ ಮಲ್ತನ ಇರುತ್ತ ಯಜಮಾನ್ರು ಮುಲ್ಕಿ ಪೈಯಿಟ್ಟು ಸಾಲಿಯಾನ್ರು. ಸಾಲಿಯಾನ್ರನ ಬಗ್ಗೆ ಮತ್ತೆ ವಿಷಯನ ತೆರೆಯೋಣ್ಕ ಬಂದು ನಮ್ಮ ಕುಸುಮಾಕರ ಪೂಜಾರ್ನೊಟ್ಟುಗುಳ್ಳ ಬಲ ಅರಡ ಪಾತೆರ್ಕ ಅರಡ ಪಾತೆರ್ದು ಮುಲ್ಕಿ ಪೈಯೊಟ್ಟು ಸಾಲಿಯಾನ್ರು Kambala ಕ್ಷೇತ್ರದ ದಾದಪುರ ಸಾಧನೆ ಮಲ್ತೇರು, ಐನ ಬಗ್ಗೆ ತೆರೆಯೊಂದು ಬರ್ಕ. ಸರ್ ನಮಸ್ತೆ.
ಸರ್ ನಮಸ್ತೆ.
ಮುಲ್ಕಿ ಪೈಯೊಟ್ಟು ಸಾಲಿಯಾನ್ರು Kambala ಕೂಟದ ಲೆಜೆಂಡ್, ಆರ್ನ ಬಗ್ಗೆ ಒಂಜಿ ಮಾಹಿತಿಯನ್ನು ತೆರೆಯೊಂದು ಬರ್ಪುನ ಅಂಡ ಸರ್. ಸಾಲಿಯಾನರ್ ಏಪ ಎರು ಕಟ್ಟಿರು, ಎಂಚ ಕೂಟಗ್ ಬತ್ತೀರು, ಐತ ಬಗ್ಗೆ ಪನ್ಪುನಂಡ.
ಸರ್, ಸಾಲ್ಯಾನ್ ಏಪೋ ಎರು ಕೊಟ್ಟರು ಪನ್ನರ ಎಂಕ್ಲೆ ಸಾಧ್ಯ ಅಜ್ಜಿ. ದೇವಣ್ಣ ಎಂಕ್ಲು ಪುಟ್ಟೊಡ್ಡೆನ ಇಲ್ಲಡಿ ಎರು ಇರ್ತದೆ. ಓಕೆ, ಎನ್ನ ಪಪ್ಪನ ಕಾಲ ನಕಲ್ ಒಂಜಿ ಮುಲ್ಕಿ ಪೈಯೊಟ್ಟು ಬಂಡ ಒಂಜಿ ಮನತನದ ಇಲ್ಲ ಸರ್.
ಅಂಡ ಆರ್ನ ಪಪ್ಪನ ಕಾಲ.
ಅವಳು ಎರ್ಲು ಇತ್ತಂಡು ಐಟ್ ಎರು ಕಟ್ಟದು ಆರ್ನ ಅಜ್ಜೇರು ಆರ್ನ ಅಮ್ಮೇರು ಆರ್ನ ಮಾಮನಕುಲು ಕಟ್ಟದು ಐಡ್ ಬೊಕ್ಕ ಮೇರ್ ಅವಿನ ಮುಂದೋಲೆ ತಕೊನಯರು. ಮೇರ್ಲ ಒಂಜಿ 40 42 ವರ್ಷ ಅಂಡ ಅಕಲ ಒಂಜಿ ಎರು ಕಟ್ಟದಿನ ಒಂದೆಕ್. ಆರ್ nagaraje ಪನ್ಪಿನ ಒಂಜಿ ಎರುನ್ ಕಂತೀರು. ನಾಗರಾಜರ ಏರುಡ್ದಾದ್ರ ಎಂಕ್ಲೆ ಮಸ್ತ್ ಪುದರ್ ಬತ್ತಂಡು.
ಪುದರ್ ಬತ್ತುಂಡು.
ಪುದರ್ ಬತ್ತಂಡು. ಐತ ಐಕ್ ಸನ್ಮಾನಲ ಆಗ್ತದೆ ಮಸ್ತ್. ಐಟ್ ಬೊಕ್ಕ ಐಕ್ತ ಬಗ್ಗೆ ಸ್ಟ್ಯಾಂಪ್ ಅಂಚ ಒಂಜಿ ಅವು ಹೆಮ್ಮೆದ ವಿಷಯ.
ಸ್ಟ್ಯಾಂಪ್
ಅಂಚ ಮಸ್ತ್ ಎರುಟು ಮಸ್ತ್ ಒಂದ್ ಮಂದಿರ್ ಆರ್ ಒಂಜಿ ಬಾರಿ ಕುಸಿಟು ಬಂಡ ಮಾತಾಡಲ ಇನ್ನು ಅಲ ಆಪೇರು. ಅಕುಲು ಬೇಲೆದಕುಲಾಯೆ ಯಾನ್ ದನಿ ಆಯೆ ಬೇಲೆದ ಬಂದಾರೆ ದಾಲ ಡಿಫರೆನ್ಸ್ ಇಜ್ಜಿ.
ಡಿಫರೆನ್ಸ್ ಇಜ್ಜಿ.
ಮಾತಾಡ್ಲ ಮಾತಾಡ್ಲ ಬಂಡ ಅವು ಎಂಚಿನಂದೆ ಗೊತ್ತು ಸರ್. ಎಂಚ ಅಂಕಲ್ ಬಾಂಧವ್ಯ ಎಂಚ ಉಂಡು ಸರ್ ಮಾತಾಡ್ನಲ್ಲ. ಅವು ಆರ್ ಪನ್ಪಿನ ಬಂಡ ಆರ್ ಆರ್ನ ವಿಷಯ ಎಂಕ್ಲೆಗ್ ಆರ್ ಒಡ್ಡೆ ಮುಟ್ಟ ವ್ಯಕ್ತಿತ್ವ ಬಂಡ ಉಲ್ಲ ಬಂದ ನಾರ ತಪ್ಪುತ್ತನ ತಪ್ಪೆ ಆರ.
ಅಂಡ ಅಂತ ನೇರ.
ನೇರ ನೇರ ದಿಟ್ಟ ನೇರ. ಏರೆಲ್ಲ ಬುಡ್ದು ಕೊರ್ಪಿನ ಪಂಚಾಯತಿಗೆ ಇವಾಗ ನಮ್ಮ ಟೀಮ್ ದಕಲ್ ತಪ್ಪುತ್ತನ ತಪ್ಪೆ. ಅವು ಬೊಕ್ಕದ ಎದುರು ದಕಲ್ನ ಸರಿ ಇತ್ತನ ಸರಿ ಐಕ್ ಮಾತ್ರೆ ಇಲ್ಲ. ಅಂಚಾದ ಆರ್ ಉಪ್ಪುನಾಗ ಏರ್ಲ ದಾಲ ಪಾತೆರ್ರೆ. ಒಂಜಿ ಉದಾಹರಣೆ ಒಂಜಿ ಕಂಬ್ಳೋಡು ಒಂದಾಲ ಒಂದ ದಾಲ ಘರ್ಷಣೆ ಗಿರ್ಷಣೆ ದಾಲ ಆನಂದ ಅಂಡಲ ಅವೇನ್ ಆರು ಪೋಯಿ ಬೆಟ್ಟಿಗೆ ತಂಡ.
ತದಲ್ಲ ವಾದ ವಿವಾದ.
ಅವೇನು ಆರು ಪೋಯ್ಪೆಟ್ಟೆ ತಂಡ. ಅಂಚೆ nagaraje, ಕುഞ്ഞಿ, ಬೊಕ್ಕ ಮೋಡೆ, ಬೊಕ್ಕ ತ್ರಿಶಾಲ ಕೊಡ್ತೀನಿ ಅಡ್ಡ ಬಲದ ಮೋಡೆ ಇತ್ತನತೆ. ಅವಲ ಪಯ್ಯೊಟ್ಟು ಇತ್ತಿನ ಅವನು ಗಿಡ ಆತದ. ಅಂಚೆನೆ ಎರು ಗಿಡ ಒಂತೇರು ಶೈಲೇಶ್ ಕುಮಾರ್ ಆರ್ಲ.
ಶೈಲೇಶ್ ಸಾಲಿಯಾನ್.
ಸಾಲಿಯಾನ್ ಆರ್ನ ಅಣ್ಣನ ಮಗೆ. ಆರ್ ನಮ್ಮ ಪಾದೂರ್ದ ಕಾಟಿನ ಕಾಟದ 13 ಮೆಡ್ಲು ಮಲ್ತನೆ ಶೈಲೇಶ್ ಗಿಡದ. ಅಂಚೆನೆ ಆರ್ ಕಾರಣಾಂತರದಿಂದ ಕೆಲವು ದಾದಾಂದು ಗೊತ್ತುಜ್ಜಿ, ಆರ್ನ ಕಾರಣಾಂತರ ಉಪ್ಪು ಇತ್ತ ಪಿರ ಉಂತುದೇರು. ಆರ್ ಡೆತ್ ಆಯಿ ಬೊಕ್ಕ ಇತ್ತೆ ಆರ್ ಮಸ್ತ್ ಮಸ್ತ್ ಪಿರ ಉಲ್ಲೇರು. ಪಂಡ ಆರು ಒಂಜಿ ಕಂಬಳದ ಕೂಟೋಡು ಇತ್ತೆಗ್ ಇತ್ತೇರಿಂದಾಂಡಲ ಎಂಕಲೆ ಒಂಜಿ ಅವು ದೇವೆರ್ ಉಂದು ಕೊಡ್ತೀನಿ. ಆರ್ ಒಂಜಿ ಅವ್ಲ ದೇವೆರ್ ಆರ್ ನೆಡ್ಡೆ ದೀವಾಡು ಬಂದೆ ಎನ್ನ ಪ್ರಾರ್ಥನೆ ಸರ್.
ಸರ್, ಇತ್ತ ಪಂಡರ್ ಈರ್ ಎಲ್ಲೇ ದಿಪ್ನಾಗನೆ ಪಯ್ಯೊಟ್ಟುಡು ಎರು ಇತ್ತು. ಕಂಬಳಪುರ ಈರು ತೂವಿನ ಸ್ಟಾರ್ಟ್ ಮಲ್ಪನಾಗ ಮುಲ್ಕಿ ಪಯ್ಯೊಟ್ಟು ಇತ್ತಿನ ಎರು ಸರ್?
ಮುಲ್ಕಿ ಪಯ್ಯೊಟ್ಟುಡು ಒಂಜಿ ಮೋಡೆ ಇತ್ತನೆ.
ಫಸ್ಟ್.
ಫಸ್ಟ್.
ಈರು ತೂ ಒಂದು.
ತೂನುಪುನ ಮೋಡೆ ಎಲ್ಲ ಬೊಲ್ಲೆಲ್ಲ.
ಅಪ್ಪಗ ಏರ್ ಗಿಡ ಒಂದಿತ್ತು?
ಅಪ್ಪಗ ಮೇರೆ ಅಳಿದಂಗಡಿ ಸಸ್ಯನ್ನೇ.
ಅರುವ ಸತೀಶ್.
ಅರುವ.
ಸತೀಶ್ ದೇವಾಡಿಗೆ.
ದೇವಾಡಿಗೆ.
ಅರ್ಲ ಸಾಲಿಯನ್ನೆಲ್ಲ ಬಾರಿ ಜಾಸ್ತಿ ಪಂಡಿತ್.
ಆತ್ಮೀಯತೆ. ಬೊಕ್ಕ ರಾಘವೇಂದ್ರ ಕೋಟ್ಯಾನ್ ಗಿಡ ದೇರು. ಬೊಕ್ಕ ಅಂಚನೆ ಕೆಲವು ಗಿಡ ದೇರು.
ಅಂದ್.
ಅಂದ ಆರ್ನ ಮೇರ್ನ ಸಸ್ಸಣ್ಣನ ಬೊಕ್ಕ ಮೇರ್ನಲ್ಲ ಒಂಜಿ ಬಾಂಧವ್ಯನ ಬೇತೆ. ಒಂಜಿ ಅಂಗಿದೆ ತೊಂಡ ನಮ್ಮ ಸಸ್ಸ ನಿಕ್ಲ ಓ ಓಡ್ಮೆ ಓಡೋನು ಪಂಡ ಮಾತೆರ ಒಂಜಿ ಒಡನಾಟಿಗೆ. ಬೊಕ್ಕ Kambala ಮನಿ ಬೆಟ್ಟಿಗೆ ಆರ್ನ ಇಲ್ಲಡ ಜಾತ್ರೆನಿ.
ಪಯ್ಯೊಟ್ಟುಡು.
ಪಯ್ಯೊಟ್ಟು ದುಮ್ಮಿಡು ಪೂರ ಮಾತೆರ್ಲ ಬತ್ತದ ಅವಲೆ ಅಕಲ್ ನೋಟು ಆರ್ಲ ಒಂಜಿ ಯಾನ್ ತೂತಿನ ಪ್ರಕಾರ ಆರ್ಲ ಅಂಕಲ್ ನೊಟ್ಟಿಗೆ ಪೂರ ಅಕಲ್ ನೋಟಿಗೆ ಅಕಲು ಎಂತ ಬೇಲೆದ ಅಕಲು ಬತ್ತದ ಅಲ್ಲ ಎಂಕಲ್ ನೊಟ್ಟಿಗೆ ಜಪ್ಪುನು ಲಕ್ಕುನು ಒಂಜಿ ದನಿಯಿಂದ.
ಪಯ್ಯೊಟ್ಟು ದಕ್ಲೆ ಹೈಯೆಸ್ಟ್ ವಾ ವಿಭಾಗ ಎರು ಗಿಡ ಸರ್, ಐತ ಬಗ್ಗೆ ಬರ್ಪುನ?
ಹೈಯೆಸ್ಟ್ ಉಂದೆಟ್ಟೆ ಸರ್.
ಬಲ್ಲಡೆ.
ಬಲ್ಲಡೆ ಬಲ್ಲಡೆ.
ಮಲ್ಲೇಟ್ ಬಲ್ಲದ ಮಲ್ಲೇಟ್.
ಮಲ್ಲೇಟೆ.
ಅಂಡ ನಾಯರಡ್?
ನಾಯರ್ಡ್. ರಾಘೇಂದ್ರ ಕೋಟ್ಯಾನ್ ಗಿಡ ಇದೆ. ರಾಘೇಂದ್ರ ಕೋಟ್ಯಾನ್ ಬಂಡ ಎಂಕಲ್ನ ಸುರತ್ಕಲ್ ಕಂಡಿಗೆ ಅಲ್ಪ ಒಂಜಿ ಆರ್ನ ಒಂದೊಂದು ಕೊಲ್ಯ ಮನತನ. ಆರ್ ರಾಘೇಂದ್ರ ಕೋಟ್ಯಾನ್ ಬಂದು ಆರ್ಲ ಗಿಡ ದೇರೆ. ಅಂಚ.
ಅಂಚ ಇತ್ತೆ ಮುಲ್ಕಿ ಪಯ್ಯೊಟ್ಟು ದಕ್ಲು ಪಾಲ್ ಪಡೆ ನಿಪ್ನಾಗ ಅಕ್ಲೆಗ್ ಹೈಯೆಸ್ಟ್ ಪ್ರತಿಸ್ಪರ್ಧಿ ಕೊರಂದಿತ್ತನ ಏರು ಸರ್ ಅಪ್ಪ?
ಹೈಯೆಸ್ಟ್ ಸರ್ ಕೊಂಡೊಟ್ಟು ಸುಕುಮಾರ್ ಶೆಟ್ರು. ಅಂಡ ಕಂಬಳದ ಕರೆಕ್ಟ್ ಮಾತ್ರ ಅಕಲ್ನ.
ಅಂದನ್.
ಇದೇ ಬತ್ತಂಡ ಅಕಲು ಮೆಗ್ಗೆ ಬಲ್ಲ ಎಲ್ಲ.
ಕರೆಕ್ಟ್ ಮಾತ್ರ ಎಡ್ಡೆ ಫೈಟ್ ಪೂರ.
ಫೈಟ್ ಅಂತುಂಡು, ಚರ್ಚೆಗೆಲ್ಲ ಬೂರು ಅಂತುಂಡು.
ಹೋ ಹೋ ಟಿವಿ ಪೂರ ಇತ್ತು.
ಬಿದಾಯ್ ಬತ್ತಿ ಬೊಕ್ಕ ಅಂದ್ ಚರ್ಚೆ ಬೂರ್ನಲ್ಲ ಮೊಕುಲ್ ಬತ್ತಿ ಬೊಕ್ಕ ಚರ್ಚೆ ಮನ್ಪುನೇರು ಎಂಕುಲ್ ಮಾತ್ರ, ಮೊಕುಲು ಒಟ್ಟಿಗೆ ಬುರ.
ಲಾಸ್ಟ್ ಏಪ ಗಿಡ ಏರು ಸರ್ ಮುಲ್ಕಿ ಪಯ್ಯೊಟ್ಟದ ಪುದರ್ಡ್ Kambala ಕೂಟ ಏಪ?
ಒಂಜಿ ಆರ ತೀರ್ಪು ಹೋಯ್ ಬೊಕ್ಕದ ಒಂಜಿ 2 ವರ್ಷ ಎಂಕುಲು ಗಿಡ.
ನಿಕ್ಲ ನಿಕ್ಲ ಬಂಡ ಏರು ಯಾರಿಗ್ ದಾದ ಸರ್?
ಎಂಕುಲು ಪೂರ ಒಟ್ಟುಗಾದ್ ಸರ್, ಯಾನ್ ಒಂಜಿ ಯಾರಿಗ್ ಅಲಿಯ ಓಡುತ್ತ.
ರಿಲೇಷನ್ ಲವ್.
ರಿಲೇಷನ್ ಅಲ್ಲ.
ಸರಿ.
ಅಂಚ ಒಂಜಿ ಒಟ್ಟು ಸೇರ್ದು ಆರ್ನ ಇತ್ತೆಲ್ಲ ನೆನಪಾಪುನ ಎಂಕ್ಲೆ.
ಪಂಡ 2005?
ಐದು.
ಐದು ಮುಟ್ಟ ಗಿಡ ಸರ್, ಆರ್ನ ಪುದರ್ಡಿ ಗಿಡ ಒಂದಿತ್ತು.
ಗಿಡ ಅಂದ.
ಪಂಡಿತ ನಿಕ್ಲೆಗ್ ಪೂರ ಇತ್ತ ಕಂಬಳದ ಒಂಜಿ ಉಮೇದ್ ಬರ್ರ ಆರೆ ಕಾರಣ?
ಅಂದು ಸರ್, ಒಂಜಿ ಕೆಸರಿಗೆ ಒಂದು Kambala ಅಂದ ಎಂಕ್ಲೆ ಮುಟ್ಟ ದಿನ ಬಂಡಾರೆ. ಬೊಕ್ಕದಾದ ಬಂಡಾರೆ ಎಂಕಲ್ನ ಈತ ಇತ್ತುಂಡಲ್ಲ ಬ್ಯಾಡ್ ಹ್ಯಾಬಿಟ್ ಒಂಜಿಲ ಇತ್ತಿಜಿ ಸರ್. ಎಂಕಲ್ನ ಕುಲ್ಲ ಟೀಮ್ ಏರಿತ್ತಾರೆ ಅಕುಲ ಮಲ್ಪೆರವಲ್ಲಿ ಅಕುಲ ಮಲ್ತೆಡ್ಡೆಲ್ಲ ರಡ್ಡು ನಿರ್ಪೇರು.
ಆರು ಅಂಚ.
ಅಂಚಿನ ಪುರ.
ಸ್ಟ್ರಿಕ್ಟ್ ಅಂತ.
ಅಂದ್ ಅಂದ್.
ಹ್ಮ್ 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 ಅಂಚ ಆರ್ನ ವ್ಯಕ್ತಿತ್ವದ ಬಗ್ಗೆ ಪನ್ಪುನಂಡ ಸರ್, ಇತ್ತೆ ಮುರಣಿ ನಾನು ಪಾತಿರ್ತಿದ್ದೆ ಹೊಸಪಟ್ಟೇರಿ ಮಾರು ಚಂದ್ರ ಸಾಧು ಆರೊಂಜಿ ಭಾವುಕಾಯರ್ ಆರ್ನ ಬಗ್ಗೆ ಪನ್ಪುನಂಡ ಪಂಡ ಪ್ರತಿ ಸರ್ತಿಲ ಕೆಲವೊಂದ್ ಸರ್ತಿ ಸೋಲ್ತನಾಗ ಪಣ ನಿತ್ಯರಿಗೆ ನಮ್ಮ ಆಪುನಾಗ ಆತುಂಡಿಯ ಮೆಡಲ್ ತೊಂದರೆ ಇಜ್ಜಿಂದ ಐತ ಬಗ್ಗೆ ದಾದ ಪನ್ಪ ಆರ ಒಂಜಿ ಉದಾರ ವ್ಯಕ್ತಿತ್ವದ ಬಗ್ಗೆ
ಅಂದ ಆರ್ ದಾದೆ ಗೊತ್ತುಂಡು, ಏರು ಸೋತು ನಂದಾರಿ ಮಂಡೆ ವೆಚ್ಚ ಹೆಚ್ಚಿ. ಕುಡರ ತೂಕ ಕಂಬ್ಲೋಡು ನಂಕ್ ದಾದ ಗೊತ್ತುಂಡು, ಸೋತು ಪಗೆ ಕಟ್ಟಾರೆ ಕುಡರ ತೂಕ ಆರು ಪನ್ಪಿನ ಮಲ್ಲೆಜ್ಜಿ ನಮ್ಮ ಉಂಡತ ಅಣ್ಣ ದಾದ ಇದು ಮಂಡೆ ಹೆಚ್ಚ ಅನ್ಪೊಚ್ಚಿ ಮೇ ಬೊಕ ತೂಕ ಒಂಜಿ ಅಂಚಿನ ವ್ಯಕ್ತಿತ್ವ ಅದ.
ಹ್ಮ್ ಹ್ಮ್
ಅಂಚಿನ ಅವು ಪನ್ನಗೊಂಡತೆ ಸರ್. ಅರೆ ನಿನ್ನ ಎಂಕ್ಲೆಗ್ ಬೊಕ್ಕ ಅರೆ ಅಕಾಲಿಕ ಮರಣ ತೀರ್ಪು ಒಂದ್ ಒಂಜಿ ಬಾರಿ ಬೇಜಾರು ಎಂಕ್ಲೆಗ್.
ಆರ್ನ ಫ್ಯಾಮಿಲಿದ ಫ್ಯಾಮಿಲಿ ದಾಕ್ಲೆ ಪೂರ ಒಳ್ಳೆಯರ್ ಸರ್?
ಉಲ್ಲೇರ್ ಸರ್, ಅಕುಲು ಉಲ್ಲೇರ್. ಅರ್ನ ಮಿಸ್ಸಸ್ ಇಲ್ಲಾಡ್ ಉಲ್ಲೇರ್. ಬೊಕ್ಕ ಆರ್ನ ಮಗಲ್ನ ಕಂಡನೆ ಅವರಿ ಡಾಕ್ಟರ್ ಆದುಲ್ಲೇರ್ ಮುರುಡೇಶ್ವರ, ಸುನಿಲ್ ಬಂದ್. ಆರ್ ಕಾರ್ ಒಂದಿತ್ತ ಕಡ್ಪಾಡಿ Kambala ಪೂರ ಬರ್ಪೇರು, ಎಂಕಲ್ಡ ಪೂರ ಕಾಂಟ್ಯಾಕ್ಟ್ ಉಪ್ಪೇರು.
ಬರ್ಪೇರು.
ಬೊಕ್ಕ ಇತ್ತೆ ಎಂಕುಲು ಎರು ಕಟ್ಟದಂದಲ್ಲ, ಯಾನಿತ್ತೆ ಎರು ಕಟ್ಟದ ಇದು ಎನ್ನ ಮನ ಉಡಾಲ್ಡು ಉಪ್ಪು ನಿಂಚಿನ ಸಾಲಿ ಅನ್ರಿ.
ಅಂದ್ ಹ್ಮ್ ಹ್ಮ್. ನಿಕ್ಲು ಇತ್ತಲ ಒಂಜಿ ಆರ್ನ ಬಗ್ಗೆ ಬಾರಿ ಒಂಜಿ ಭಕ್ತಿ ಪಂಡ ಸಾಲಿಯಾನ್ರ ಪಂಡ ಅದ್ ಗೌರವ ದಿವೊಂದು.
ಇತ್ತೆಲ್ಲ ಸರ್, ಆರ್ನ ಒಂಜಿ ಫೋಟೋ ತೋಜಿಂಡಲ್ಲ ಎಂಕುಲು ಅಲ್ಪ ಉಂಟು.
ಹ್ಮ್ ಹ್ಮ್
ಯಾನ್ ಆಕ್ಚುಲಿ ಅಂಚ ಕಡ್ಪಾಡಿ ಗಿಡ್ಪಾಡಿ ಪೋಪ, ಆರ್ನ ಇಲ್ಲಡೆ ಪೋಪಿನ ಅಲ್ಪ ಗಾಡಿ ಸಡನ್ ಸ್ಲೋ ಆಪುಂಡು ಇಂಚಿನ ಅಂದ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಂದಿನ ಆರ್ನ ಜಾಲದಡೆ ಮುಟ್ಟ ಪೋದು ತಿರ್ಗಾದ್ ಬೈದಿನ.
ಇತ್ತ ಅಲ್ಪ ಆ ಇಲ್ಲಡೆ ಪೂರ
ಉಂಡು, ಮಸ್ತ್ ಉಲ್ಲೇರು. ಆಂಡ ದುಂಬುದರ್ಕ ಒಂಜಿ ಅಟ್ರಾಕ್ಷನ್ ಬರ್ಪುಜಿ.
ಹ್ಮ್ ಹ್ಮ್
ದುಂಬುದ ಒಂಜಿ ಅಟ್ರಾಕ್ಷನ್ ಬೇತೆ.
ಅಂದ್ ಹ್ಮ್
ಬೊಕ್ಕ ಆರೊಂಜಿ ಇತ್ತೆ Kambala ಎಂಕುಲೊಂಜಿ ಪೋಜಡ ರಡ್ಡ್ ಮೂಜಿ ದಿನಕ ಓಲ್ಲರಿ ಮಾಮ ಡ್ಯೂಟಿ ಉಲ್ಲೆ ಅಂದೆ. ಹಾ ಹಾ ಬೊಕ್ಕ ಆರ್ನೊಂಜಿ ವ್ಯಕ್ತಿತ್ವನೆ ಅವು ಎಂಕ್ಲೆ ಪನರ್ಲ ಸಾಧ್ಯ ಸಾಧ್ಯನೇ ಇಜ್ಜಿ ಅವು.
ವರ್ಣಿಸಲ ಸಾಧ್ಯ ಹ್ಮ್ ಹ್ಮ್
ಬೊಕ್ಕ ನಮ್ಮ ಅಂಚಿನ ಕೂಟೋಡು Kambala ಕೂಟೋಡು ಅಂಚಿನ ವ್ಯಕ್ತಿನ ಮಲ್ಪೆರೆ ಸಾಧ್ಯನೇ ಇಜ್ಜಿ.
ಹ್ಮ್ ಹ್ಮ್
ಆರ್ನಂಚಿನ ವ್ಯಕ್ತಿನ ಮಲ್ಪೆರೆ ಸಾಧ್ಯನೇ ಇಜ್ಜಿ. ದಯಪಂಡ ಏಡಲ್ಲ ಉಂದು ಇಚ್ಚಿದಲ್ಲ ಅರೆ ಪಾತೆರ್ನ ನೇರ.
ಅಲ್ಲೇ ಡ್ರೋ ಅಲ್ಲೇ ಬಹುಮಾನ ಪನ್ಪೆರ್.
ಅಂದ್ ಅಂಚ ಅಂಚ.
ಅವ ಇತ್ತೆ ಏತ್ ಮಿಸ್ ಮಲ್ತೊಂದಿಲ್ಲ ಸರ್ ಆರೇನ್ ಪಂಡ ಇತ್ತೆ ಇತ್ತರ ನೀ ಕೂಟಡ್ ಆರ್ ಇತ್ತಂಡ?
ಎಂಕುಲು ಮಸ್ತ್ ಅವು ಪನರ್ನೆ ಸಾಧ್ಯ ಇಜ್ಜಿ. ಕೆಲವರ ಫ್ಲಾಗ್ ದಕಲ ಮಿಸ್ಟೇಕ್ ಆಪುಂಡು ನಮ್ಮ ಕಲ ಅತ್ ಪನ್ಪಿನಿ ಉದಾಹರಣೆ. ಅಪಗ ಅಂಡ ಒಂಚತ್ ಇಂಚ ಅಂದ್ ಆರು ಅಕ್ಲೆ ಬುದ್ಧಿವಾದ ಬನೊಂತೇರು, ನಂಕ್ಲ ಬುದ್ಧಿವಾದ ಬನೊಂತೇರು, ಅಂಚ ಅಪನ ಅಪಗ ಉಂದಾಪುಂಡು. ಬೊಕ್ಕ ಒಂಜಿ ಅನ್ಎಕ್ಸ್ಪೆಕ್ಟೆಡ್ ಒಂಜಿ ಎರು ಸೋತುಂಡ ಉಂದಾಂಡ ಅವು ಒಂಜಿ ಅಪಗ ಮೇರ್ ಇತ್ತುಂಡ ಅಂಚ ಮನ್ಪುವೆರ್ ಇಂಚ ಮನ್ಪುವೆರ್ ಅಂದ್ ಒಂಜಿ ನೆನಪಾಪುಂಡು.
ಇತ್ತೆಲ್ಲ ನೆನಪಾಪುಂಡು.
ಕಮಲದ ಕರೆಕ್ ಜಪ್ಪುನಗನೇ ನೆನಪಾಪುಂಡು.
ಅಂದ್ ಅಂದ್ ಹ್ಮ್ ಹ್ಮ್
ಇತ್ತೆಲ ಎನ್ನ ಆಫೀಸ್ ಆಡ್ ಇಲ್ಲಾಡ ಆಡ್ ಎನ್ನ ಒಂದೆಟ್ ಮೊಬೈಲ್ ಇಡ್ ಬೊಕ್ಕ ಆಫೀಸ್ ಇಡ್ ಬೊಕ್ಕ ಇಲ್ಲಾಡ್ ಒಂಜಿ ಫೋಟೋ ಆರ್ನ ಉಂಟು.
ಹಾ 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 ದಿವನ್ ಪಾರೆ.
ಪಂಡ ದಾದ ಒಂಜಿ ಗೊತ್ತುಜಿ ಸರ್ ಎಂಕಲ್ನ ಒಂಜಿ ಬಾಂಧವ್ಯ.
ಆತ್ಮೀಯತೆ ಬಾಂಧವ್ಯ. ಹ್ಮ್ ಹ್ಮ್ ಅಂಚ. ಇತ್ತೆ ಆರೆಗ್ ಹೈಯೆಸ್ಟ್ ಪುದರ್ ಮಲ್ತ್ ಕೊರ್ನೇರು ಪಂಡ ನಾಗರಾಜ್.
ನಾಗರಾಜ್, ನಾಗರಾಜ್.
ಆ ಇರುತ್ತ ಬಗ್ಗೆ ಆರೆಗ್ ಒಂಜಿ ಏತ್ ಆತ್ಮೀಯತೆ ಮೋಕೆ ಇತ್ತುಂಡ ಸರ್?
ಅವು nagaraje ಪಂಡ ಅರ್ ಎರುದಲ್ಲ ಉಂದೆ ಮಲ್ತುಂಡಲ್ಲ, ಅನ್ಯಾಯ ಮಲ್ತುಂಡಲ್ಲ, ಆಕೆರೆ ಬೋಡು ಅಂತಿಜೆರ್. ಅವು ಇಂಚಿನ ಉಂದೆ ಮಲ್ಪೋಡೆ. ಅವು ಲಕ್ವೆ ದೊರೆಂತಿಲ್ಲ ದಾಲ ಅನ್ಪುಜಿ ಮೇರ್ ಪಂಡಲ ಅವು ದಾಲ ಮಲ್ತೊಂತುಜಿ.
ಹ್ಮ್ ಹ್ಮ್
ನಿಂದೆರ್ ಅವು ಒಂಜಿ ಉಂದೆಟ್ ಆರ್ ಕಿದೆಟ್ ಕುದೊಂದು ಇಂಚ ಕುದೊಂದು ಇಂಚ ಮನಿ ಪನ ಕುಲ್ಲಾರೆ ಮೇರ್ ಬತ್ ಅವು ಬತ್ ಇಂಚ ಅನ್ಪೆರೆ ಅಪ ಕೈಟು ಪಾತೆರ್ನ ಪತ್ತುನ ಪೂರ.
ಎರೆಪುರ ಇನ್ ತೂತಾರ ಇನ್?
ತೂತ ತೂತ.
ಅಂಚ.
ಅವೇ ಒಂಜಿ ಎಂಕ್ಲೆಗ್ ಒಂಜಿ ಇತ್ತೆಲ
ನೆನಪ. ಹ್ಮ್ ಹ್ಮ್ ಸರಿ ಸರಿ. ಮುಲ್ಕಿ ಪೈಯೊಟ್ಟದ ಒಂಜಿ ಫೈಟ್ ಸಾಲದ ಬಗ್ಗೆ ಪನ್ಪುನಂಡ ಈರು ತೂಯಿನ ಸಾಲಿಯನ್ ರಿಪ್ನಾಗ ನಡತನ ಒಂಜಿ ಫೈಟ್ ಸಾಲ್ ಐತ ಬಗ್ಗೆ ಹ್ಮ್.
ಒಂಜಿ ರಡ್ಡ್ ಕಂಬ್ಳೊಡು ಸರ್. ಒಂಜಿ ಬೊಲಂತೂರು ಗಂಗಾಧರ ರೈಕ್ಲ.
ಕಾಟಿ ಅಪಗ.
ಘಾಟಿ ಮುಂದೆ ನಮ್ಮ ನಾಗರಾಜ್ ಎಲ್ಲ. ಅಪಗ ಫೈಟ್ ಸಾಲ್ ಪಂಡ ಒಂಜಿ ಸೆಮಿಟ್.
ಸೆಮಿಟ್, ಸರಿ.
ಅವು ಹೂವು ಹಾಕೊಂಡು ಹೂವು ಹಾಕುದು ಲಾಸ್ಟ್ ಅಪ್ಪ ಟಿವಿ ಇದೆಲ್ಲ ಇಜ್ಜಿ ಕಾಕ್ತಾರೆ ಮಪ್ಪು ಮಪ್ಪು ಆತನ ಕೆಲವು ವರ್ಷ ಅಂಡ್ ಸಮ ಸಮ ಕೊರಿಯರು. ಬೊಕ್ಕಾರ ಗ್ಯಾಪ್ ಹಾಕಂಡ ಅವು ಒಂಜಿ ಎಂಕ್ಲೆಗ್ ಇತ್ತೆಲ್ಲ ಮದಪುದು ಹೋಪುಜಿ. ಬರ ಉಪ್ಪಿನ ಅಂಗಡಿ. ಉಪ್ಪಿನ ಅಂಗಡಿ ಕಂಬ್ಲೊಡ್ಲ ಅಂಚೆನೆ ಆತನ ಆತು ಫೈಟ್ ಅದು. ಅಪ್ಪ ಫೈಟ್ ಕೊರ್ಪಿನಿ ಕೊಂಡೊಟ್ಟು ಮುಲ್ಕಿ ಪಯ್ಯೊಟ್ಟು ಸಾಲ್ಯಾನ, ಬೊಲಂತೂರು ಗಂಗಾಧರ ರೈಕುಲು ಬಲ್ಲಡು ಮಲ್ಲ ಮಲ್ಲ ಕರಿಂಜೆದಾರ್ ಪೂರ ಬೊಕ್ಕ ಬತ್ತೀನಿ.
ಹ್ಮ್ ಹ್ಮ್
ಆರ್ ಬಲ್ಲಡು ಎಲ್ಲಿ ಎಡಿತೇರು. ಅರೆ ಅಪ್ಪಗ ಮುಕುಲು ಪೂರ ಉಂದು.
ಬಾರಿ ಫೈಟ್ ಪಂಡ ಒಂಜಿ ಗೆಂದನಾಗ ಬಾರಿ ಒಂಜಿ ಇಂದ ಮೆರೆ ಅಂದೆ, ಸೋತನಾಗಲ ಬಾರಿ ಒಂಜಿ ಕುಗ್ಗ ಅಂದೆ ಇತ್ತನ ಜನ ಪಂಡ ಮುಲ್ಕಿ ಪೈಟ್ ಸಾಲಿಯನ್.
ಅಂದು ಸರ್, ಅಂದ ಖಂಡಿತ ಖಂಡಿತ.
ಹ್ಮ್ ಹ್ಮ್
ಅವು ವಿನ್ನಾಂಡು ಬಂದ ಲಾಗಿನ ಇತ್ತೆದ ಪೂರ ಲಾಗಿನ.
ಸೆಲೆಬ್ರೇಷನ್.
ಇಚ್ಚಿದ ಅಂದ್ಮೆ ಅವು ನಮ್ಮನೆ ಅಲ್ಲ, ಅಂಚೆನೆ ನಮ್ಮನೆ ಅಂತ ಪೂರ.
ಅಂಚ. ಹೌದು sir, okay, thank you so much sir. ಒಂಜಿ Kambala ಕೂಟದ ಲೆಜೆಂಡ್ ಮುಲ್ಕಿ ಪೈಟ್ ಸಾಲಿಯನ್ರು ಆರ್ನ ಬಗ್ಗೆ ಈರೆಗೆ ಗೊತ್ತಿತ್ತು ವಿಷಯ ಎಂಗ್ಲ ವೀಕ್ಷಕರು ತಿರುಪತಿ ಕೊರಿಯರ್. ಈರೆಗೆ Kambala ಕ್ಷೇತ್ರದ ನಾನಾ ಎಡ್ಡೆ ಸರ್. ಎಂಗ್ಲಡೆ ಪಾತ್ರ ಮಸ್ತ್ thanks, thank you so much. Okay.
Okay.